ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ಇವತ್ತಿನ ಕಿಚ್ಚನ ಪಂಚಾಯತಿ ಅಥವಾ ನಾಳೆ ಒಂದು super Sunday with Sudeep episode ಏನಿದೆ, ಈ ಸೀಸನ್ನ ಕೊನೆಯ ಒಂದು ಕಿಚ್ಚನ ಪಂಚಾಯತಿ ಮತ್ತು ಸೂಪರ್ ಸಂಡೇ ವಿತ್ ಸುದೀಪ ಅಂತ ಹೇಳ್ಬೋದು. ಯಾಕಂತಂದರೆ ನಿಮ್ಗೆ ಗೊತ್ತಿರೋಂಗೆ ನೆಕ್ಸ್ಟ್ ವೀಕೆ ಫಿನಾಲ್ ಇರೋದ್ರಿಂದ ಸೊ ಈ ಎರಡು ಎಪಿಸೋಡ್ಗಳು ಇಲ್ಲಿಗೆ ಕೊನೆ ಆಗ್ತವೆ. ಸೊ ಇನ್ನು ಇವತ್ತಿನ ಒಂದು ಕಿಚ್ಚನ ಪಂಚಾಯತಿ ಬಗ್ಗೆ ಮತ್ತು ನಾಳೆ ಒಂದು super Sunday with Sudeep episode ಬಗ್ಗೆ ಮಾತಾಡೋದಾದರೆ, ಸೊ ಕಿಚ್ಚನ ಪಂಚಾಯತಿನಲ್ಲಿ ಕೆಲವೊಂದು ವಿಚಾರಗಳಂತೂ ಖಂಡಿತವಾಗ್ಲೂ ಈ ಒಂದು ವಾರದ್ದು ಇದೇ ಮಾತಾಡಲಿಕ್ಕೆ, ಜೊತೆಗೆ ಇಡೀ ಒಂದು ಬಿಗ್ ಬಾಸ್ ಒಂದು 15 ವಾರ ಏನು ನಡೆದಿದೆ, ಸೊ ಅದರಲ್ಲೂ ಕೆಲವೊಂದು ಮೆಮೊರೀಸ್ಗಳನ್ನು ಮೆಲ್ಕು ಹಾಕ್ತಾರೆ ಅಂತ ಅನ್ಕೊತೀನಿ. ಜೊತೆಗೆ ಎಲಿಮಿನೇಷನ್ ಅಂತ ಬಂದಾಗ, so may be single elimination ಅಥವಾ ಡಬಲ್ ಎಲಿಮಿನೇಷನ್ ಅನ್ನೋದು ಕೂಡ ಒಂದು ಪ್ರಶ್ನೆ ಉಳ್ಕೊಳ್ಳುತ್ತೆ. ಒಂದು ವೇಳೆ ಸಿಂಗಲ್ ಎಲಿಮಿನೇಷನ್ ಇದ್ದರೆ ಸೊ ಫಿನಾಲೆ ವಾರಕ್ಕೆ ಒಂದು 6 ಜನ ಕಾಲಿಡ್ತಾರೆ. ಸೊ ಅದರಲ್ಲೂ ಮಿಡ್ ವೀಕ್ ಅಂತೂ ನನ್ನ ಪ್ರಕಾರ ಇರಲಿಕ್ಕಿಲ್ಲ, ಗೊತ್ತಿಲ್ಲ, ಇಟ್ಟರು ಇಡ್ತಾರೆ. ಸೊ ಒಂದು ಸರ್ಪ್ರೈಸ್ ರೀತಿಯಲ್ಲಿ ಏನಾದರೂ ಒಂದು ಮಿಡ್ ವೀಕ್ ಇನ್ನೊಂದು ಎಲಿಮಿನೇಷನ್ ಇಟ್ಟರು ಕೂಡ ಇಡ್ಬೋದು, ಅಥವಾ ಇವತ್ತೊಂದು ಎಲಿಮಿನೇಟ್ ಮಾಡಿ ನಾಳೆ ಕೂಡ ಒಂದು ಇನ್ನೊಂದು ಎಲಿಮಿನೇಟ್ ಮಾಡ್ಬೋದು. ಅಂದರೆ ಡಬಲ್ ಎಲಿಮಿನೇಷನ್ ಇದೇ ವಾರ ವೀಕೆಂಡಲ್ಲೇ ಮಾಡ್ಬೋದು ಅಂತ ಅನ್ಸುತ್ತೆ. ಒಂದು ವೇಳೆ ಸಿಂಗಲ್ ಎಲಿಮಿನೇಷನ್ ಇದ್ದರೆ ತುಂಬ ಟಫ್ ಇದೆ, ಯಾಕಂತಂದರೆ ಅಲ್ಲಿ ತುಕಾಲಿಯವರು ಈ ವಾರ ಏನಿದೆ ನಾಮಿನೇಟೇ ಆಗಿಲ್ಲ. ಸೊ ಅದಕ್ಕೆ ಅವರು ಎಲಿಮಿನೇಟ್ ಆಗುವಂಥ ಪ್ರಶ್ನೆ ಇಲ್ಲ. ಅಲ್ಲಿ ಇನ್ನು ಡೇಂಜರ್ ಝೋನ್ ಅಂತ ಬಂದಾಗ ಅಲ್ಲಿ ನಮ್ರತಾ ಆ್ಯಂಡ್ ವರ್ತೂರ್ ಅವ್ರು ನಿಂತ್ಕೊತಾರೆ. ಸೊ ಅವರಿಬ್ಬರಲ್ಲೂ ಒಬ್ಬರನ್ನ ಸಿಂಗಲ್ ಎಲಿಮಿನೇಷನ್ ಅಂತ ಬಂದಾಗ ತುಂಬ ಚೂಸ್ ಮಾಡೋದು ತುಂಬ ಕಷ್ಟ ಇದೆ. ವೋಟಿಂಗ್ ಪ್ರಕಾರ ಹೋದರೆ ಅಲ್ಲಿ ನಮ್ರತಾ ಅವರು ಎಲಿಮಿನೇಟ್ ಆಗಬೇಕು, ಬಟ್ ನನಗೆಲ್ಲೋ ಅನಿಸ್ತಾ ಇಲ್ಲ ಇವರು 100% ಆನೆಸ್ಟಾಗಿ ಒಂದು ಟ್ರಾನ್ಸ್ಪರೆಂಟಾಗಿ ವೋಟಿಂಗ್ ನಡೆಸ್ತಿದ್ದಾರೆ ಅಂತ. ಸೊ ವರ್ತೂರವ್ರು ಹೋದರೂ ಹೋಗ್ಬೋದು, ಹೇಳಲಿಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಜೊತೆಗೆ ಇನ್ನು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ನಿನ್ನೆ ಒಂದು ಎಪಿಸೋಡಲ್ಲಿ ಅನವಶ್ಯಕವಾಗಿ ಕೆಲವೊಂದು ಪ್ಲ್ಯಾನ್ಗಳನ್ನ ಮಾಡ್ಕೊಂಡು ರಾಜಕೀಯ ಮಾಡಿಕೊಂಡು ಕೆಲವರೆಲ್ಲ ಮಾಡ್ತಾಯಿದ್ರು. ಸೊ ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಸೊ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು, ತನಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗೋಕ್ಕಿಂತ ಮುಂಚೆ ಸಂಗೀತ ಅವ್ರಿಗೆ ಒಂದು ಮಾತು ಹೇಳ್ತಾರೆ. ಅಂದರೆ ಮಾತಾಡೋದನ್ನ ಕಲ್ತ್ಕೊಂಡ್ ಬರ್ತೀನಿ ಅನ್ನೋ ಒಂದು ಕೆಲವೊಂದು ಮಾತುಗಳನ್ನ ಆಡ್ತಾರೆ. ಸೊ ಅದು ಹೋಗೋ ಟೈಮಲ್ಲಿ ಬೇಕಿರಲಿಲ್ಲ ಅಂತ ಸಂಗೀತ ಅವರ ಒಂದು ವಾದ ಆಗಿತ್ತು. ಸೊ ಓಕೆ, ಏನು ಮಾಡಲಿಕ್ಕಾಗಲ್ಲ, ಮನಸ್ಸಲ್ಲಿ ಅವ್ರಿಗೂ ಒಂದು ನೋವಿದೆ, ಯಾಕಂದ್ರೆ ಅಷ್ಟು ಬೇಗ ಒಂದು ಎಲಿಮೆಂಟ್ ಆಗಿರೋದು. ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ಆ ಥರದ ಮಾತುಗಳು ಬಂದಿದೆ. ಸೊ ಇಬ್ಬರಿಗೂ ಹರ್ಟ್ ಆಗಿರುತ್ತೆ. ಸೊ ಎಲಿಮೆಂಟ್ ಆಗಿ ಹೋಗೋ ಟೈಮಲ್ಲಿ ಆ ಒಂದು ಸಂಗೀತ ಅವ್ರಿಗೆ ನೆಗೆಟಿವ್ ಅನ್ನೋ ರೀತಿಯಲ್ಲಿ ಅದು ಫೀಲ್ ಆಗುತ್ತೆ. ಬಟ್ ಅವರ ಒಂದು ನೋವನ್ನು ಅವರು ಹಂಚ್ಕೊತಿದ್ದಾರೆ. ಸೊ ಅದರಲ್ಲಿ ಏನು ತಪ್ಪು ಇಲ್ಲ ಅಂತ ನನಗೂ ಅನಿಸುತ್ತೆ. ಇಬ್ಬರದ್ದು ಕೂಡ ತಪ್ಪಲ್ಲ, ಯಾಕಂದರೆ ಇಬ್ರಿಗೂ ನೋವಾಗಿರುತ್ತೆ. ಸೊ ತನಿಷಾಗೆ ನೋವಾಗಿರೋದಕ್ಕೆ ತನಿಷಾ ಹೇಳಿದ್ರು, ಸೊ ತನಿಷಾ ಕಾರ್ತಿಕ್ ಕೂಡ ಹೇಳಿದ್ರು. ಬಟ್ ಅದು ಸತ್ಯ ಅಲ್ಲ, ಏನೂ ಮಾಡ್ಲಿಕ್ಕೆ ಆಗಲ್ಲ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ನೆಕ್ಸ್ಟ್ ಡೇಗೆ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಟೀಮ್ ಅವರು. ಅಂದರೆ ಮೈಕಲ್ ಒಂದು ಏನು ಟಾಸ್ಕ್ ವಿನ್ ಆಗಿ ಕ್ಯಾಪ್ಟನ್ ಆಗಿದ್ರು, ಆ ಟಾಸ್ಕ್ನ ಕೊಡ್ತಾರೆ. ಸ್ವಲ್ಪ ಟಫ್ ಆಗಿರುವಂಥ ಟಾಸ್ಕ್ ಅದು. ಸೊ ಅದರಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯುವ ಟೈಮಲ್ಲಿ ಅಲ್ಲಿ ಸಂಗೀತ ಅವರೊಂದು ಸಜೆಷನ್ ಕೊಡ್ತಾರೆ. ಅಂದರೆ ಇದು ಈ ಗೇಮ್ಗೆ ಹೈಟ್ ಇರೋರ ಒಂದು ಅವಶ್ಯಕತೆ ಇದೆ. ಯಾಕಂತಂದರೆ ಆ ಒಂದು ಹೆಲ್ಮೆಟ್ ಹಾಕಿಂದ ಚೆಂಡನ್ನು ಆ ಕಟ್ಟಿಗೆ ತುಂಡಿಗೆ ಅಂದರೆ ತಳ್ಳಬೇಕು ಅಂತಂದರೆ ಸ್ವಲ್ಪ ಹೈಟ್ ಇರೋರಾದರೆ ಈಸಿ ಆಗ್ಬೋದು ಅಂತ ಹೇಳ್ತಾರೆ. ಸೊ ನನಗೂ ಅದು ಎಲ್ಲೋ ಸಜೆಷನ್ ಸರಿ ಅಂತ ನನಗನ್ನಿಸ್ತು. ಲಾಸ್ಟ್ ಟೈಮ್ ಕ್ಯಾಪ್ಟನ್ ಆಗುವಂಥ ಟೈಮಲ್ಲಿ ಮೈಕಲ್ ಅವರು, ಸೊ ಅವಾಗಲೂ ನಂಗೆ ಅದೇ ಅನಿಸಿದ್ದು, ಹೈಟ್ ಇರೋರು ಆಗಿದ್ದರೆ ಸ್ವಲ್ಪ ಈಸಿ ಆಗ್ಬೋದು ಅಂತ. ಸೊ ಅದು ಸಂಗೀತ ಅವ್ರು ಕೂಡ ಅದನ್ನೇ ಒಂದು ಒಪಿನಿಯನ್ ಆಗಿತ್ತು. ಅಲ್ಲಿ ತುಕಾಲಿ ಅವರೆಲ್ಲ ಮತ್ತೆ ನಾವೇನು ಮಾಡೋಣ ಅಂತೆಲ್ಲ ಕೆಲವೊಂದು ಮಾತುಗಳು ಬಂತು. ಸೊ ಅಲ್ಲಿಗೆ ಅದು ಸೈಲೆಂಟ್ ಆಯಿತು. ಬಟ್ ಇದ್ರ ಪ್ರಕಾರ ತೊಗೊಳಕ್ಕೆ ಹೋದರೆ ಅಲ್ಲಿ ಹೆಚ್ಚಿನ ಒಂದು ವೋಟಿಂಗ್ ಪ್ರಕಾರ ತೊಗೊಂಡ್ರು ವಿನಯ್ಗೆ, ತುಕಾಲಿಗೆ ಮತ್ತು ನಮ್ರತಾಗೆ ಒಂದು ಹೆಚ್ಚಿನ ವೋಟ್ಸ್ಗಳು ಬಂತು. ತುಕಾಲಿ ನಮ್ರತಾಗೆ ಸೇಮ್ ವೋಟ್ಸ್ ಬಂತು. ಮೂರು ಜನ ಫೈನಲ್ ಆಗಿದ್ರು. ಯಾರು? ತುಕಾಲಿ, ನಮ್ರತಾ ಆ್ಯಂಡ್ ವಿನಯ್ ಫೈನಲ್ ಆಗಿದ್ರು. ಅಷ್ಟೊತ್ತಿಗೆ ಸಂಗೀತ ಅವ್ರು ಇನ್ನೊಂದು ಹೇಳ್ತಾರೆ, ಅಂದರೆ ಇವಾಗ ಯಾರ್ಯಾರಿಗೆ ಚಾನ್ಸ್ ಸಿಕ್ಕಿದೆ, ಇವಾಗ ನಮ್ರತಾ ಆ್ಯಂಡ್ ವಿನಯ್ ಆ್ಯಂಡ್ ತುಕಾಲಿಗೆ ಅವ್ರಿಗೆ ಚಾನ್ಸ್ ಸಿಕ್ಕಿರಲ್ಲ, ಈ ಒಂದು ಟಾಸ್ಕಲ್ಲಿ ಸಿಗುತ್ತೆ. ಆದರೆ ನೆಕ್ಸ್ಟ್ ಒಂದು ಟಾಸ್ಕಲ್ಲಿ ಇವು ಇಲ್ಲಿವರೆಗೂ ಯಾರ್ಯಾರಿಗೆ ಚಾನ್ಸ್ ಸಿಕ್ಕಿಲ್ಲ, ಮುಂದಿನ ಒಂದು ಗೇಮ್ ಟಾಸ್ಕಲ್ಲಿ ಸೊ ಅವ್ರಿಗೆ ಅವಕಾಶ ಕೊಡಿ ಅನ್ನೋ ರೀತಿಯಲ್ಲಿ ಒಂದು ಸಜೆಷನ್ ಕೊಡ್ತಾರೆ ಅಷ್ಟೇ. ಅದು ನಮ್ರತಾ ಅವ್ರಿಗೆ ಹೇಳಿರೋದು, ಅದು ಯಾರಿಗೂ ಪಾಯಿಂಟ್ ಔಟ್ ಮಾಡಿ ತುಕಾಲಿಗೆ ಇವರಿಗೆ ಅಂತ ಹೇಳಿಲ್ಲ, ನಮ್ರತಾ ಹೇಳ್ತಾ ಇರೋದು. ಸೊ ನಮ್ರತಾ ಆದರೂ ಆಡಲಿ ಅಥವಾ ಪ್ರತಾಪ್ ಆದ್ರೂ ಈ ಗೇಮ್ ಆಡಲಿ, ಬಟ್ ನೆಕ್ಸ್ಟ್ ಗೇಮಲ್ಲಿ ಯಾರು ಇರ್ತಾರೆ, ಸೊ ಆಡದೇ ಇರೋರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾರೆ. ಅದು ಅವರ ಒಂದು ಸಜೆಷನ್ ಆಗಿತ್ತು, ಕೊಡ್ಬೋದಿತ್ತು, ಕೊಡದೇ ಇರ್ಬೋದಿತ್ತು. ಆದರೆ ಇಲ್ಲಿ ಏನಾಯಿತು ಅಂತಂದರೆ ತುಕಾಲಿ ಅವರು ತುಂಬ ರೈಸ್ ಆಗ್ಬಿಟ್ರು. ಅದು ಏನಕ್ಕಾದ್ರೂ ಏನಾಯಿತು ಅಂತ ಗೊತ್ತಿಲ್ಲ. ಇಲ್ಲಿವರೆಗೂ ಒಂದು ವೋಟಿಂಗ್ ಮಾಡ್ತೀರಾ, ಇನ್ನು ಮುಂದೆ ಹಿಂಗೆ ಮಾಡ್ತೀರಾ ಹಂಗೆ ಮಾಡ್ತೀರಾ ಅಂತೇಳಿ ಸಿಕ್ಕಾಪಟ್ಟೆ ವಾಯ್ಸ್ ರೈಸ್ ಮಾಡಿದ್ರು. ಅನವಶ್ಯಕವಾಗಿ ಆಯ್ತು ಅಲ್ಲಿ. ಜೊತೆಗೆ ಅಲ್ಲಿ ವರ್ತೂರವ್ರಿಗೆ ಹಿಂಗೆ ಕೈ ಮಾಡಿ ಸನ್ನೆ ಮಾಡ್ತಾರೆ, ಅಣ್ಣ ಮಾತಾಡೋಣ ಮಾತಾಡೋಣ ಅನ್ನೋ ರೀತಿಯಲ್ಲಿ ಅವ್ರು ಮಾಡಿದ್ದು ಸನ್ನೆ ಅದು. ಅಂದರೆ ಈ ಒಂದು ಜಗಳ ಮಾಡಲೇಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಇಲ್ಲಿ ಬಂದಿರೋ ರೀತಿಯಲ್ಲಿ ಕಾಣಿಸ್ತು ಅದು. ಸೊ ವರ್ತೂರವ್ರನ್ನೂ ಹೇಳ್ಕೊಂಡು ತಂದಿರೋದು. ಸೊ ನನಗೆಲ್ಲೋ ಸರಿ ಅಂತ ಅನಿಸ್ಲಿಲ್ಲ. ತುಕಾಲಿ ಡರ್ಟಿ ಪಾಲಿಟಿಕ್ಸ್ ಮಾಡ್ತಿದ್ದಾನೆ ಅಂತ ನನಗನ್ನಿಸ್ತು. ಇಲ್ಲಿವರೆಗೂ ಸರಿಯಾಗಿ ಹೋಗ್ತಿದ್ದಂಥ ಒಂದು ಡಿಸ್ಕಷನ್ನು ಒಂದೇ ಒಂದು ಸಾರಿ ವಾಯ್ಸ್ ರೈಸ್ ಮಾಡಿಬಿಟ್ಟು ಅವ್ರೇನೋ ಸಂಗೀತ ಹೇಳಿದ್ ನನ್ಗೆ ಕರೆಕ್ಟ್ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಚಾನ್ಸ್ ಸಿಗಬೇಕು. ಈ ವಾರದಲ್ಲಿ ಎಲ್ಲರೂ ಕೂಡ ಗೇಮ್ ಮಾಡಿದ್ದಾರೆ. ಸೊ ಲಾಸ್ಟಲ್ಲಿ ಉಳ್ಕೊಂಡಿರೋಂಥವ್ರು ಇವಾಗ ಆ ಟಾಸ್ಕ್ಗೂ ಕೂಡ ಅಲ್ಲಿ ತುಕಾಲಿ ಸೆಲೆಕ್ಟ್ ಆಗಿದ್ರು, ನಮ್ರತಾ ಸೆಲೆಕ್ಟ್ ಆಗಿದ್ರು, ವಿನಯ್ ಸೆಲೆಕ್ಟ್ ಆಗಿದ್ರು. ಇನ್ನು ಉಳಿದಂಥವ್ರಿಗೆ ಚಾನ್ಸ್ ಸಿಗಲಿ ಅನ್ನೋದ್ರಲ್ಲಿ ತಪ್ಪೇನಿದೆ? ಅದು ಹೇಳಿದ್ದು ವಾರ್ನಿಂಗ್ ಅಥವಾ ಒಂದು ಮಾಡಲೇಬೇಕು ಅಂತ ಏನಿಲ್ಲ, ರಿಕ್ವೆಸ್ಟ್ ಮಾಡಿದ್ರು. ಅದ್ರ ವಿರುದ್ಧ ಇಷ್ಟೊಂದು ದೊಡ್ಡದಾಗಿ ರೈಸ್ ಮಾಡೋವಂಥದ್ದು ಏನಿದೆ? ಅದೇ ಇದೇ ತುಕಾಲಿ, ಇದೇ ವರ್ತೂರವರು ಹಿಂದೆ ಕೂತ್ಕೊಂಡು ಅವ್ರಿಗೆ ಚಾನ್ಸ್ ಕೊಡಬಾರ್ದು, ಇವ್ರಿಗೆ ಚಾನ್ಸ್ ಕೊಡಬಾರ್ದು, ಸೊ ಅವಳಿಗೆ ಈ ಗೇಮ್ ಕೊಡೋಣ, ಅವಳಿಗೆ ಗೇಮ್ ಆಡ್ಲಿಕ್ಕಾಗಲ್ಲ, ಅವಳು ಬಂದು ದಬಾಕಂತಾಳೆ, ದಬಾಕೊಂಬೇಕು ಅವಳು. ಸೊ ಈ ಥರದ ಮಾತುಗಳನ್ನು ಆಡಿ ಈ ಡಿಸ್ಕಷನಲ್ಲಿ ಬಂದ್ಬಿಟ್ಟು ಅನವಶ್ಯಕವಾಗಿ ವಾಯ್ಸ್ ರೈಸ್ ಮಾಡಿ ಇನ್ನೊಬ್ಬರಿಗೆ ಜಗಳ ಆಡಲಿಕ್ಕೆ ಪ್ರೇರೇಪಿಸುವಂಥದ್ದು ಯಾವ ಮಟ್ಟದಲ್ಲಿ ಸರಿ ಅಂತ ತುಕಾಲಿ ಅವ್ರು ಹೇಳಬೇಕು. ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್. ಅದ್ರ ಜೊತೆಗೆ ಇದ್ರ ಮಧ್ಯದಲ್ಲಿ ನಿನ್ನೆ ನಡೆದಂತ, ಅಂದರೆ ಮೊನ್ನೆ ನಡೆದಂಥ ಒಂದು ವರ್ತೂರವ್ರು ಏನು ಟಾಸ್ಕ್ ಸೋತಿದ್ರು, ಆ ಇಶ್ಯೂನ ತಂದ್ರು ಇಲ್ಲಿ. ಟಾಸ್ಕ್ ಸೋತಿದ್ದಾದ್ಮೇಲೆ ನೀವು ಅವ್ರ ಬಗ್ಗೆ ಹಂಗೆ ಮಾತಾಡ್ತೀರಾ, ಇವ್ರ ಬಗ್ಗೆ ಹಿಂಗೆ ಮಾತಾಡ್ತೀರಾ, ನಾನು ಆಮೇಲೆ ವಿನಯ್ ಸೆಲೆಕ್ಟ್ ಮಾಡಿದ್ದೆ, ಹಿಂಗೆಲ್ಲ ಮಾತಾಡ್ತೀರಾ ಅಂತ ತುಕಾಲಿ ರೈಸ್ ಮಾಡಿಬಿಟ್ರು. ಅಲ್ಲಿ ವರ್ತೂರವ್ರು ಸುಮ್ಮನೆ ಕೂತಿದ್ರು, ತುಕಾಲಿನೇ ಎಲ್ಲ ರೈಸ್ ಮಾಡಿಬಿಟ್ರು. ಅವಾಗ ಸಂಗೀತ ಕೇಳ್ತಾರೆ, ಈ ನಾನು ಹೇಳಿದ್ದು ಅಂತ ನಿಮ್ಗೆ ಯಾರು ಹೇಳಿದ್ದು ಅಂತ. ಸೊ ಅವಾಗ ವರ್ತೂರವ್ರು ಬಾಯ್ ಬಿಡ್ತಾರೆ, ಇದು ಬೆಂಕಿ ಹೇಳಿದ್ರು ಅಂತ. ಸೊ ಇದೇ ವಿಷಯನ ಸಂಗೀತ ಅವರು ಮತ್ತು ಪ್ರತಾಪ್ ಅವರು ಮೊನ್ನೆ ಒಂದು ಎಪಿಸೋಡ್ ಕೂಡ ಹೇಳಿದ್ರು, ವರ್ತೂರವ್ರು ಜಗಳ ಆಡೋಕ್ಕಿಂತ ಮುಂಚೆ ತನಿಷಾ ಅವರು ನಿಮಗೆ ಫೀಡ್ ಮಾಡಿದ್ದಾರೆ ಅಂತ ಒಂದು ಮಾತು ಬಂತು ಅಲ್ಲಿ. ಸೊ ಅವಾಗ ಯಾರು ಫೀಡ್ ಮಾಡಿಲ್ಲ, ಯಾರು ಫೀಡ್ ಮಾಡಿಲ್ಲ ಅಂತ ವರ್ತೂರವ್ರು ಬಂದರು. ಸೊ ಇವಾಗ ಇವ್ರು ಒಪ್ಕೊಂಡ್ರು ತನಿಷಾ ಅವರು ಹೇಳಿದ್ದಾರೆ ಅಂತ. ಸೊ ಅದು ಅಲ್ಲಿ ಅವರೇ ಸಿಗಾಕೊಂಡ್ಬಿಟ್ರು ಅನ್ನೋ ರೀತಿಯಲ್ಲಿ ಆಯ್ತು ಅದು. ಸೊ ವಿನಯ್ ಹೆಸರು ಬಂದಾದ್ಮೇಲೆ ವಿನಯ್ ಎಂಟರ್ ಆಗ್ತಾರೆ. ವಿನಯ್ ಕೂಡ ಅಷ್ಟೇನೆ, ಅವ್ನು ಸೈಲೆಂಟ್ ಆಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೆಲ್ಲ ಬಿಟ್ಬಿಟ್ಟು ಹಂಗಾಗುತ್ತೆ ಗುರು ಹಂಗಾಗುತ್ತೆ ಗುರು ಅಂತ ಹೇಳ್ಬಿಟ್ಟು ಕಾರ್ತಿಕ್ ಮತ್ತೆ ವರ್ತೂರವ್ರ ಅಕ್ಕಪಕ್ಕ ಕೂತಿದ್ದಾರೆ ಅಂತ ನಂಗೇನೋ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಕಾಲಿ ಅವರು ವಾಯ್ಸ್ ರೈಸ್ ಮಾಡ್ಬಿಟ್ಟು ಫುಲ್ ಜಗಳ ಕೇಳಿದ್ರು ಅನವಶ್ಯಕವಾಗಿ.
ಆ ಒಂದು ಡಿಸ್ಕಷನಲ್ಲಿ ಎಲ್ಲನೂ ಕಾಮಾಗಿ ನಡೀತಾ ಇತ್ತು. ಅನವಶ್ಯಕವಾಗಿ ಕಿರ್ಚಾಡುವಂಥದ್ದೆಲ್ಲ ಏನು ಮಾತಾಡಿದ್ರು ತುಕಾಲಿ ಅವರು. ಸೊ ಅವಾಗ ವಿನಯ್ ಕೂಡ ರೈಸ್ ಆದರು, ಏನೋ ಕಿತ್ಕೊಂತಿ ಅದು ಇಲ್ಲದಿರೋವಂಥ ಮಾತುಗಳೆಲ್ಲ ಬಂತು. ಅದೆಲ್ಲ ಆಗಿದ್ದಾದ್ಮೇಲೆ ತಣ್ಣಗಾಗೋಯ್ತು. ಮತ್ತೆ ತಿರ್ಗಾ ಯಾವ ರೀತಿಯಲ್ಲಿ ನಡಿಬೇಕು ಅದೇ ರೀತಿಯಲ್ಲಿ ನಡೀತು. ಇದ್ರ ಆದಮೇಲೆ ಇನ್ನೊಂದು ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ಗೇಮ್ನ ಫಸ್ಟ್ ಯಾರು ಆಡಬೇಕು ಅಂತ, 1 2 3 ಯಾರು ಸೀರಿಯಲ್ ಪ್ರಕಾರ ಆಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ. ತುಕಾಲಿ ಮತ್ತೆ ತಿರ್ಗಾ ಇಲ್ಲಿ ಗೇಮ್ ಆಡ್ತಾನೆ. ಅಂದರೆ ಅವ್ನಿಗೆ ಗೊತ್ತಿದೆ ಅಲ್ಲಿ ಯಾರು ಫಸ್ಟ್ ಅಲ್ಲಿ ನಿಂತ್ಕೊಂತಾರೆ, ಆ ಒಂದು ಕಟ್ಟಿಗೆ ಮೇಲೆ ನಿಂತ್ಕೊಂಡು ಆ ಕಟ್ಟಿಗೆ ತುಂಡನ್ನ ಯಾರು ಬೀಳಿಸ್ಬೇಕು, ಅದು ತುಂಬ ಕಷ್ಟದ ವಿಚಾರ. ಅದು ಸಂಗೀತ ಅವ್ರಿಗೆ ಮಾಡ್ಲಿಕ್ಕೆ ಆಗಲಿಲ್ಲ ಒಂದು ಲಾಸ್ಟ್ ಟೈಮ್ ಇದ್ದಾಗ. ಸೊ ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಇವ್ರು ಕಚಾಡ್ತಾರೆ. ಯಾರು? ತುಕಾಲಿ ಅಂಡ್ ವಿನಯ್ ಅಂಡ್ ನಮ್ರತಾ. ವಿನಯ್ಗೆ ತುಕಾಲಿ ಮೈಂಡ್ ಸೆಟ್ಟು, ಅವ್ನ ಸ್ಟ್ರಾಟಜಿಗಳು, ಅವ್ನ ಹಿಂದೆ ಮಾತಾಡುವಂಥದ್ದು ಎಲ್ಲ ಪ್ರತಿಯೊಂದು ಗೊತ್ತಿದೆ, ಅವ್ನ ಪ್ರತಿಯೊಂದು ಹೆಜ್ಜೆನೂ ಗೊತ್ತಿದೆ ವಿನಯ್ಗೆ. ಅದಕ್ಕೋಸ್ಕರ ವಿನಯ್ ಏನು ಮಾಡ್ತಾನೆ, ನಾನು ಫಸ್ಟ್ ಹೋಗಲ್ಲ ಅದು ಇದು ಅಂತ ಸುಮಾರು ಸ್ವಲ್ಪ ಅಲ್ಲಿ ಡಿಸ್ಕಷನ್ ಆಗುತ್ತೆ. ಇಲ್ಲಿ ತುಕಾಲಿನೂ ಅಷ್ಟೇನೆ, ಅಲ್ಲಿ ಫಸ್ಟ್ ಹೋಗೋಕ್ಕೆ ಮುಂದೆ ಹೋಗಲ್ಲ, ಯಾಕಂದ್ರೆ ಗೇಮ್ ಅಂತೂ ಕಷ್ಟ ಇದೆ, ಅಲ್ಲಿ ಫಸ್ಟ್ ಹೋದ್ರಂತೂ ಸ್ವಲ್ಪ ಕಷ್ಟನೇ. ಸೊ ಅದಕ್ಕೋಸ್ಕರ ಇವರಿಬ್ಬರನ್ನ ಮುಂದೆ ತಳ್ಳಿಬಿಟ್ಟು ಅವರಿಂದ ಏನಾದರೂ ಟಾಸ್ಕ್ ಫೇಲ್ ಆದ್ರೆ ಸೊ ಅವ್ರ ಮೇಲೆ ಬ್ಲೇಮ್ ಹಾಕಬೇಕು ಅನ್ನೋದು ತುಕಾಲಿ ಕ್ಯಾಲ್ಕುಲೇಷನ್. ಯಾಕಂತಂದ್ರೆ ಇದ್ರ ಹಿಂದೆ ಅವ್ರು ಮಾತಾಡ್ಕೊಂಡಿದ್ದಾರೆ ವರ್ತೂರವರು ಅವರು. ಸೊ ಈ ಟಾಸ್ಕ್ನ ಅವಳಿಗೆ ಬಿಡೋಣ, ಅವಳು ಬಂದು ಏನು ದಬಾಕಂತಾಳೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕೊನೆಗೆ ಅಲ್ಲಿ ನಮ್ರತ ಅವ್ರು ಒಪ್ಕೊಂತಾರೆ, ನಾನೇ ಹೋಗ್ತೀನಿ ಅಂತ. ಸೊ ಅದರಲ್ಲಿ ಪ್ರತಾಪ್ ಹೆಸರು ಕೂಡ ಬಂತು, ನಾನು ಫಸ್ಟ್ ಹೋಗಿ ರೆಡಿ ಇದೀನಿ ಅಂತಂದಾಗ ಅಲ್ಲಿ ತುಕಾಲಿ ಹೇಳ್ತಾರೆ, ಹೆಂಗ್ ಗುರು ಇದು, ಹೆಂಗಾಗುತ್ತೆ ಇದು, ನಮ್ದು ಆಗಿರೋದು 3 ಜನ, ಹೊರಗಡೆ ಅವ್ರನ್ನ ಹೆಂಗೆ ನೀವು ಟಾಸ್ಕ್ ಒಳಗೆ ತರ್ತೀರಾ ಅಂತ ಹೇಳ್ತಾರೆ. ಫೈನಲಿ ಅದು ನಮ್ರತ ಅವ್ರು ಒಪ್ಕೊಂತಾರೆ. ಸೊ ಅಲ್ಲಿ ವಿನಯ್ ಯಾಕೆ ಒಪ್ಕೊಂಡಿಲ್ಲ ಅಂತಂದ್ರೆ ನಾನು ಮೊದಲೇ ಹೇಳ್ದಂಗೆ ಗೊತ್ತು ಅಲ್ಲಿ ತುಕಾಲಿದ್ ಯಾವ ಗೇಮ್ ಸ್ಟ್ರಾಟಜಿ ಅಂತ. ಸೊ ಅದಕ್ಕೋಸ್ಕರ ಅಲ್ಲಿ ವಿನಯ್ ಅವರು ಒಪ್ಕೊಳ್ಳಿಲ್ಲ. ಸೊ ಅದಾದ್ಮೇಲೂ ಕೂಡ ಅದ್ರ ಬಗ್ಗೆ ಮಾತಾಡಿದ್ರು ಅಲ್ಲಿ. ಸೊ ಕಾರ್ತಿಕ್ ಆ್ಯಂಡ್ ವರ್ತೂರು ತುಕಾಲಿ ಅಂತ ಅನ್ಸುತ್ತೆ. ಸೊ ಎಷ್ಟು ಹೆದರ್ಕೊಂತ ನೋಡು ಹಾಗೆ ಹೀಗೆ ಅಂತ, ಬಟ್ ಹೆದರ್ಕೊಂಡಿದ್ದಲ್ಲ ಅದು, ಈ ತುಕಾಲಿ ಒಂದು ಟ್ರ್ಯಾಪಲ್ಲಿ ಸಿಗಾಕೊಂಬಾರ್ದು ಅಂತ ಅವರು ವಿನಯ್ ಆ ಥರ ಮಾಡಿದ್ದು ಅಂತ ನನಗನ್ಸುತ್ತೆ. ಸೊ ಫೈನಲಿ ಅಲ್ಲಿ ನಮ್ರತ ಅವರು ಫಸ್ಟ್ ಹೋಗೋಕೆ ಒಪ್ಕೊಂತಾರೆ. ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಫ್ಯಾಂಟಾಸ್ಟಿಕ್ ಆ್ಯಂಡ್ ಸೂಪರ್ ಬಾಗಿ ಮಾಡಿದ್ರು ನಮ್ರತ ಅವರು. ಸೊ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಯಾಕಂದ್ರೆ ಆ ಗೇಮ್ ಸಂಗೀತ ಅವ್ರ ಕಡೆನೇ ಕಂಪ್ಲೀಟ್ ಮಾಡ್ಲಿಕ್ಕಾಗಲಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದ್ರು, ಬ್ಯಾಲೆನ್ಸ್ ಮಾಡಿದ್ರು, ಕಂಪ್ಲೀಟ್ ಮಾಡಿದ್ರು. ಅದಾದಮೇಲೆ ಸೆಕೆಂಡ್ ಪೊಸಿಷನಲ್ಲಿ ನಿಂತ್ಕೊಂತವ್ರು ವಿನಯ್ ಅವರು. ಸೊ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಮೂರನೇ ಸ್ಥಾನದಲ್ಲಿ ನಿಂತ್ಕೊಂಡಿರೋರು ತುಕಾಲಿ ಅವರು. ಸೊ ಅಲ್ಲೇನು ಅಷ್ಟೊಂದು ಕಷ್ಟದ್ದೇನು ಇರಲಿಲ್ಲ ಅಲ್ಲಿ. ಸೊ ಅವರು ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿ ಒಟ್ಟಿನಲ್ಲಿ 3 ಜನನೂ ಕೂಡ ಅದೇನು ಸ್ನೇಹಿತರು ಅವರು ಗೆಲ್ಲಿಸ್ಕೊಟ್ಟಿದ್ರು ಸೊ ಮೈಕಲ್ ಅವ್ರಿಗೆ. ಸೊ ಅದನ್ನು ಒಂದು ಬೀಟ್ ಮಾಡಿ ಈ ಒಂದು ಟಾಸ್ಕ್ನ ಗೆದ್ದು ಸೊ 1 ಲಕ್ಷ ಪಾಯಿಂಟ್ಸ್ನ ಒಂದು ಮನೆಗೆ ತಂದು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಇದೆಲ್ಲ ಆಗಿದ್ದಾದಮೇಲೆ ಸೊ ನಮ್ರತಾ ಮತ್ತು ಸಂಗೀತ ಅವ್ರ ಬಗ್ಗೆ ತುಕಾಲಿ ಅವರು ಮತ್ತು ವರ್ತೂರ್ ಅವರು ಆಮೇಲೆ ಕಾರ್ತಿಕ್ ಅವ್ರು ಕೂತ್ಕೊಂಡು ಹಿಂದೆ ಮಾತಾಡ್ತಿರ್ತಾರೆ. ಸಂಗೀತ ಕಂಪ್ಲೀಟ್ ಮಾಡದಿರೋಂಥದ್ದನ್ನ ನಮ್ರತಾ ಕಂಪ್ಲೀಟ್ ಮಾಡಿದ್ರಲ್ಲ ಟಾಸ್ಕು. ಸೊ ಅದ್ರ ಬಗ್ಗೆ ಹಿಂದೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಅದಕ್ಕೆ ನಮ್ರತಾ ಅವರು ಒಳಗಡೆಯಿಂದ ಹೊರಗಡೆ ಬರ್ತಾರೆ. ಸೊ ಅವಾಗ ಹೊರಗಡೆ ಬಂದಾದ್ಮೇಲೆ ಹಿಂದೆ ಏನು ಮಾತಾಡ್ತಿರ್ತಾರಲ್ಲ ಇವರು ಅವ್ರ ಬಗ್ಗೆ, ಬಂದ ತಕ್ಷಣ ಸ್ಟ್ರಾಂಗ್ ಲೇಡಿ, ಹಾಗ್ ಲೇಡಿ, ಹೀಗ್ ಲೇಡಿ ಅಂತ ಹೇಳ್ಕೊಂಡು ತುಂಬಾ ಒಂದು ಪುಂಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ನಮ್ರತಾ ಬಗ್ಗೆ ಹೊಗಳಕ್ಕೆ. ಎಂಥ ಜನ ಅಂತಂದ್ರೆ ಹಿಂದೆ ಇದ್ದಾಗ ಒಂದು ಮಾತಾಡ್ತಾರೆ, ಮುಂದೆ ಇದ್ದಾಗ ಇನ್ನೊಂದು ಮಾತಾಡ್ತಾರೆ. ಸೊ ಎಂಥವ್ರು ಅಂತ ದೇವರಣೆಗೂ ಗೊತ್ತಿಲ್ಲ. ಬಟ್ ಇವ್ರ ಮಧ್ಯೆ ಕಾರ್ತಿಕ್ ಅವ್ರು ಸಿಗಾಕೊಂಡು ಎಲ್ಲೋ ಗೆಲ್ಲೋ ಅಂತ ಕುದುರೆ ತನ್ನ ಒಂದು ಗುಂಡಿನ ತಾವೇ ತೋಡ್ಕೊಂತಿದ್ದಾರೆ ಕಾರ್ತಿಕ್. ಸೊ ಓಕೆ, ಯಾರು ಸಪೋರ್ಟ್ ಇಲ್ಲ, ಅದು ಇಲ್ಲ, ಅವರು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಇವರು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಅಂತ ಇಂಡಿವಿಜುವಲ್ ಆಗಿ ಆಡಿಯಲ್ಲ, ಅದನ್ನೆಲ್ಲ ಬಿಟ್ಬಿಟ್ಟು ಇವ್ರ ಜೊತೆ ಏನಕ್ಕೆ ಸೇರ್ಕೊಂಡಿದ್ದಾರೆ? ಮೊದಲೇ ಒಂದು ತುಕಾಲಿ, ಅವ್ರು ತುಕಾಲಿ ಜೊತೆ ಸೇರ್ಕೊಂಡು ವರ್ತೂರವ್ರು ಆಲ್ರೆಡಿ ಅವರು ಒಂದು ರೀತಿಯಲ್ಲಿ ಎಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ, ಅವ್ರ ಜೊತೆ ಇವ್ರು ಸೇರ್ಕೊಂಡಿದ್ದಾರೆ. ಎಲ್ಲೋ ಅಂತ ಕುದುರೆ ಅಂತ ಅಂದ್ಬಿಟ್ಟು ಎಲ್ಲೋ ಹರಕೆ ಕುರಿ ಅನ್ನೋ ರೀತಿಯಲ್ಲಿ ಆಗ್ತಿದೆ.
ಇವರಿಬ್ಬರು ಸೇರ್ಕೊಂಡು ಹರಕೆಯ ಕುರಿ ಮಾಡ್ತಿದ್ದಾರೆ ಅಷ್ಟೇ ಕಾರ್ತಿಕ್ಗೆ. ಸೊ ಇವ್ರು ಅರ್ಥ ಮಾಡ್ಕೊಬೇಕಾಗಿತ್ತು, ಅರ್ಥ ಮಾಡ್ಕೊಂಡಿಲ್ಲ. ಸೊ ಅದಾದಮೇಲೆ ಸ್ಟ್ರಾಂಗ್ ಲೇಡಿ ಅದು ಲೇಡೀಸ್ ಅಂತ ಶುರು ಆಗುತ್ತೆ. ಸೊ ಅದಾದಮೇಲೆ ನಮೃತ ಅವರು ಕಾರ್ತಿಕ್ಗೆ ಏನೋ ಪ್ರಶ್ನೆ ಮಾಡ್ತಾರೆ, ಅಂದರೆ ಶ್ಯಾಡೋ ಅಂತ ಹೇಳಿದ್ರಿ, ಆಮೇಲೆ ಇನ್ಫ್ಲುಯೆನ್ಸ್ ಆಗ್ತೀರ ಅಂತ ಕೆಲವೊಂದು ಏನೋ ಮಾತುಗಳನ್ನ ಹೇಳಿದ್ರಂತೆ. ಸೊ ಅದು ಮೇ ಬಿ ನಾಮಿನೇಷನಲ್ಲಿ ಹೇಳಿದ್ರ ಅಥವಾ ಒಂದು ನಿನ್ನೆ ಎಪಿಸೋಡಲ್ಲಿ ಹೇಳಿದ್ರಿ ಅಂತ ಹೇಳ್ಬಿಟ್ಟು ನಮೃತ ಅವರು ಕಾರ್ತಿಕ್ಗೆ ಹೇಳಿದ್ರು. ಸೊ ಅದೆಲ್ಲ ಸೈಲೆಂಟಾಗಿ ಡಿಸ್ಕಷನ್ ಅದು ಕೂಡ ಸ್ಟಾರ್ಟ್ ಆಯಿತು. ಆದರೆ ಅನವಶ್ಯಕವಾಗಿ ನಮೃತ ಅವರು ಕಾರ್ತಿಕ್ ಮೇಲೆ ರೈಸ್ ಆಗ್ತಾರೆ. ಸೊ ಅದು ಏನಕ್ಕೆ ರೈಸ್ ಆದರೂ ಗೊತ್ತಿಲ್ಲ. ಸೊ ರೀಸೆಂಟಾಗಿ ಸ್ನೇಹಿತರು ಬಂದು ಹೊರಗಡೆ ಕೆಲವೊಂದು ವಿಷಯಗಳ ಬಗ್ಗೆ ಹೇಳಿದ್ರು. ಆಮೇಲೆ ವಿನಯ್ ಅವರು ಕೂಡ ಕೆಲವೊಂದು ಮಾತುಗಳನ್ನ ಅವ್ರ ಮೈಂಡಲ್ಲಿ ಹಾಕಿದ್ರು. ಅದೇನು ಅಂತಂದರೆ ನಿಮ್ಮನ್ನು ಯೂಸ್ ಮಾಡ್ಕೊತಿದ್ದೇನೆ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದಕ್ಕೋಸ್ಕರ. ಸೊ ನಾಮಿನೇಷನಲ್ಲಿ ಅವರು ಹೆಸರು ಮೇ ಬಿ ತೊಗೊಂಡ್ರು ಅಂತ ಅನ್ಸುತ್ತೆ ಕಾರ್ತಿಕ್ಕು. ಅದು ಕೆಲವೊಂದು ಶಾಡೋ ಆಗಿದ್ದೀರಾ, ಆಮೇಲೆ ಇನ್ಫ್ಲುಯೆನ್ಸ್ ಆಗಿದ್ದೀರಾ ಅಂತ ಕೆಲವೊಂದು ಮಾತುಗಳು ಹೇಳಿದ ಮೇಲೆ ಸೊ ಅದಕ್ಕೋಸ್ಕರ ಅದನ್ನೆಲ್ಲ ತಿರ್ಗಾ ಒಟ್ಟಾಗಿ ಸೇರ್ಕೊಂಡು ಬಂದು ನಮೃತ ಅವರು ಕಾರ್ತಿಕ್ ಮೇಲೆ ತುಂಬ ರೈಸ್ ಆದರು. ಬಟ್ ಕಾರ್ತಿಕ್ ಹೇಳ್ತಿರೋದು ನೀವು ಸ್ಟಾರ್ಟಿಂಗಲ್ಲಿ 50 ದಿನ ಇತ್ತು, ಸೊ ಅದರಲ್ಲಿ ನನಗೆ ಹಂಗೆ ಅನಿಸಿದೆ, ನಾನು ಹೇಳಿದ್ದೀನಿ ಅಂತ ಹೇಳಿದ್ರು. ಸೊ ಕಾರ್ತಿಕಲ್ಲೆಲ್ಲ ಕಾಮಾಗೆ ಇದ್ರು. ಸೊ ಅದು ಕಾರ್ತಿಕ್ದೇನು ತಪ್ಪು ಅಂತ ನನಗೆ ಅನ್ಸಲ್ಲ. ಬಟ್ ನಮೃತ ಅವರೇ ತುಂಬ ಒಂದು ವಾಯ್ಸ್ ರೈಸ್ ಮಾಡಿ ಹಾಗೆ ಹಿಂಗೆ ಎಲ್ಲ ಮಾತಾಡಿದ್ರು, ಬೆರಳೆಲ್ಲ ತೋರಿಸ್ಕೊಂಡು ಮಾತಾಡಿದ್ರು. ಸೊ ನಮೃತ ಅವ್ರದ್ದು ಅದೇ ಪ್ರಾಬ್ಲಮ್, ಅವ್ರದ್ದು ಏನಾದರೂ ಒಳ್ಳೇದಾದರೆ ತೊಗೊತಾರೆ, ಅದಕ್ಕೆ ನೆಗೆಟಿವ್ ಅಂತ ಏನಾದರೂ ಬಂದರೆ ಸೊ ಅದು ತೊಗೊಳಕ್ಕೆ ರೆಡಿ ಇರಲ್ಲ ಅವರು. ಸೊ ಅದು ಪ್ರಾಬ್ಲಮ್ ಅವ್ರದ್ದು. ಆನಂದಲ್ಲಿ ಕಿತ್ತಾಡಿದ್ದಲ್ದೇ ತಿರ್ಗಾ ಮನೆ ಒಳಗಡೆ ಹೋದ್ಮೇಲೂ ಕೂಡ ಅಲ್ಲಿ ಮತ್ತೆ ಕಾರ್ತಿಕ್ ಅವರು ಅಲ್ಲಿ ನಮೃತ ಅವ್ರ ಜೊತೆಗೆ ಮಾತಾಡಬೇಕು ಅಂತ ಕ್ಲಿಯರ್ ಮಾಡ್ಕೊಬೇಕು ಅಂತ ಕರೀತಾರೆ. ಸೊ ಅದಾದ್ಮೇಲೆ ಕೂಡ ಅದು ಕ್ಲಿಯರ್ ಆಗಲ್ಲ, ಅದೇನೋ ಹೊರಗಡೆ ವಿಷಯ ಏನಕ್ಕೆ ಮಾತಾಡಿದ್ರಿ, ಹಾಗೆ ಮಾತಾಡಿದ್ರಿ, ಸೊ ಇದೆಲ್ಲ ಮಾತು ಬರುತ್ತೆ. ನಾನು ಹೇಳೋದೇನಂತಂದರೆ ಸಂಬಂಧಗಳಂತೂ ಇಲ್ಲಿ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಇದ್ದರೆ ಅವ್ರು ಗೆದ್ರು ಪರವಾಗಿಲ್ಲ, ಅವ್ರು ಹೇಳಿದ್ನ ತಡ್ಕೊತೀನಿ ಅನ್ನೋದಿದ್ರೆ ಮಾತ್ರ ಅಲ್ಲಿ ಫ್ರೆಂಡ್ಶಿಪ್ ಮಾಡಬೇಕು, ಇಲ್ಲ ಸಂಬಂಧಗಳನ್ನ ಬೆಳೆಸಬೇಕು. ಬಿಗ್ ಬಾಸ್ ಮನೆ ಒಳಗಡೆ ಸಂಬಂಧಗಳು ಶುರುವಾಗುತ್ತೆ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನನ್ನ ಪ್ರಕಾರ ತಪ್ಪು. ಸೊ ಅದಾಗಲ್ಲ, ನಮ್ಮ ಜೊತೆಗಿದ್ದಾಗ ಒಂದು, ಆಮೇಲೆ ಜೊತೆಗೆ ಇಲ್ಲೇ ಇರುವಾಗ ಇನ್ನೊಂದು ಅಂತ ಹೇಳ್ಬಿಟ್ಟು ಇಲ್ಲೇ ಗೊತ್ತಾಗುತ್ತೆ. So Karthik, Tanisha and Sangeetha, so ಇವಾಗ Tanisha and Karthik and Namrata ಎಲ್ಲನೂ ಕಿತ್ಕೊಂಡು ಹೋಗಿದ್ದಾವೆ, ಯಾವೂ ಉಳ್ಕೊಂಡಿಲ್ಲ ಅಲ್ಲಿ. ಇನ್ಕ್ಲೂಡಿಂಗ್ ವಿನಯ್ ಆ್ಯಂಡ್ ಯಾರು ನಮೃತ ಅವ್ರ ಬಗ್ಗೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ವಿನಯ್ ಕಡೆಯಿಂದ ನಮೃತ ಬಗ್ಗೆ ಚೆನ್ನಾಗೇ ಇದೆ, ಬಟ್ ನಮೃತ ಕಡೆಯಿಂದ ವಿನಯ್ಗೆ ಚೆನ್ನಾಗಿಲ್ಲ ಅದು. ಅವ್ರು ಅಷ್ಟೊಂದು ಇದು ಒಳ್ಳೇದು ಬಯಸಲ್ಲ ಅವ್ರಿಗೆ. ಯಾರಾದರೂ ಬಂದ್ಬಿಟ್ಟು ವಿನಯ್ ಗೆಲ್ಲಿ ಅಂತಂದರೆ ನಮೃತಗೆ ತಡ್ಕೊಳಕ್ಕಾಗಲ್ಲ ಅಲ್ಲಿ. ಸೊ ಪ್ಯೂರಿಟಿ ಅಂತೂ ಇರಲ್ಲ ಗುರು ಅಲ್ಲಿ, ತುಂಬ ಕಷ್ಟ, ತುಂಬ ರೇರ್ ಅಂದರೆ ರೇರು. ಸೊ ಕೆಲವೊಂದು ನಾನು ನೋಡಿರೋ ಪ್ರಕಾರ ದಿವ್ಯ ಹುಡುಗ ಆ್ಯಂಡ್ ಇನ್ನೊಬ್ರು ಯಾರೋ ಇದ್ರಲ್ಲಪ್ಪ ಅವರು, ಅರವಿಂದ್, ಸೊ ಅವ್ರದ್ದೊಂದು ರೀತಿಯಲ್ಲಿ ಹಾನೆಸ್ಟ್ ಆಗಿತ್ತು ಅಂತ ಅನ್ಸುತ್ತೆ. ಬಟ್ ಈ ಸೀಸನಲ್ಲಂತೂ ಅದು ಸಾಧ್ಯನೇ ಇಲ್ಲ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಲಾಸ್ಟ್ ಟಾಸ್ಕ್ ಬರುತ್ತೆ. ಸೊ ಅದರಲ್ಲಿ ಆ್ಯಸ್ ಯೂಶುವಲ್ ವೋಟಿಂಗ್ ಪ್ರಕಾರ ನಡೆಯುತ್ತೆ. ಬಟ್ ತುಕಾಲಿ ಆ್ಯಂಡ್ ವರ್ತೂರ್ ಅವರ ಮಖಗಳಂತೂ ನೋಡ್ಲಿಕ್ಕೆ ಆಗಲಿಲ್ಲ. ಯಾಕಂತಂದ್ರೆ ತುಕಾಲಿ ಆ್ಯಂಡ್ ವರ್ತೂರ್ ಹೇಳಿದ್ರಲ್ಲ ವೋಟಿಂಗ್ ನಡಿಬೇಕು ಅಂತ. ಸೊ ಅದೇ ವೋಟಿಂಗಲ್ಲಿ ಸಂಗೀತ ಆ್ಯಂಡ್ ಪ್ರತಾಪ್ಗೆ ಜಾಸ್ತಿ ವೋಟ್ಸ್ ಬರುತ್ತೆ. ಸೊ ಅದೇ ರೀತಿಯಲ್ಲಿ ಅವ್ರ ಗೇಮ್ನ ಇನ್ನೊಂದು ನೆಕ್ಸ್ಟ್ ಗೇಮ್ ಮಾಡ್ತಾರೆ. ಸೊ ಅದು ಕೂಡ 2 ಅವರು ಆ ಒಂದು ಇದ್ರ ಮೇಲೆ ನಿಂತ್ಕೊಂಡು ಆಡುವಂಥದ್ದು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡುವಂಥದ್ದು. ಇಬ್ಬರು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವರಿಗೆ 2000 ಪಾಯಿಂಟ್ಸ್ಗಳನ್ನ ಕೂಡ ಬಿಗ್ ಬಾಸ್ ಅವ್ರು ಕೊಡ್ತಾರೆ. ಒಟ್ಟಿನಲ್ಲಿ 50,000 ಪಾಯಿಂಟ್ಸು ಅವ್ನ ಟಾಸ್ಕ್ ಮುಗಿಯೋ ಅಂದರೆ ಈ ವಾರ ಮುಗಿಯೋಷ್ಟೊತ್ತಿಗೆ ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆಗಿದ್ದಾದಮೇಲೆ ಕಳಪೆ ಮತ್ತೆ ಉತ್ತಮ ಬರುತ್ತೆ. ಉತ್ತಮ ಕೊಡೋ ಟೈಮಲ್ಲಿ ಯಾರು ಮುಂದೆ ಹೋಗಲ್ಲ ಅಲ್ಲಿ. ಸೊ ಕೊನೆಗೆ ಪ್ರತಾಪ್ ಅವ್ರು ಎದ್ದು ಹೋಗ್ತಾರೆ. ಸೊ ಅಲ್ಲಿ ಸಂಗೀತ ಕೂಡ ಹೇಳ್ತಾರೆ, ಎದ್ದು ಹೋಗಿ ಯಾರಾದರೂ ಒಬ್ರು ಹೇಳಿ ಹೇಳಿ ಅಂತ. ಸೊ ಫಸ್ಟ್ ಯಾವನ್ ಏನು ಹೇಳ್ತಾನೆ, ಯಾರನ್ನೇ ಇದು ಕಳಪೆ ಉತ್ತಮ ಕೊಡ್ತಾನೆ ಅನ್ನೋದು ನೋಡ್ಕೊಂಡ್ಬಿಟ್ಟು ಆಮೇಲೆ ನಾ ಹೇಳೋಣ ಅಂತ ಇರುತ್ತೆ ಅವ್ರಿಗೆ. ಸೊ ಅದಕ್ಕೋಸ್ಕರ ಅಲ್ಲಿ ಯಾರು ಮುಂದೆ ಹೋಗಲ್ಲ. ಸೊ ಕೊನೆಗೆ ಅಲ್ಲಿ ಪ್ರತಾಪ್ ಅವ್ರು ಮುಂದೆ ಹೋಗ್ತಾರೆ. ಅದಾದ್ಮೇಲೆ ವಿನಯ್ ಮತ್ತೆ ನಮೃತ ಹೋದ್ರು ಅಂತ ಅನ್ಸುತ್ತೆ. ಸೊ ಅದಾದ್ಮೇಲೆ ಇವರು ಹೋಗೋದೇ ಇಲ್ಲ, ತುಕಾಲಿ ಆ್ಯಂಡ್ ಕಾರ್ತಿಕ್, ವರ್ತೂರು ಇವ್ರು ಹೋಗೋದೇ ಇಲ್ಲ. ಸೊ ಅದಾದಮೇಲೆ ಸಂಗೀತ ಅವ್ರು ಹೋಗ್ತಾರೆ. ಸಂಗೀತ ಹೋಗಿ ಹೇಳ್ತಾರೆ, ಸೊ ಇಷ್ಟೊಂದು ಕಳಪೆ ಉತ್ತಮ ಹೇಳಿಕೆ ಇಷ್ಟೊಂದು ಹೆದರ್ಕೊಂತೀರಾ ಅಂತೆಲ್ಲ ಹೇಳೋದಾದ್ಮೇಲೆ ಕಾರ್ತಿಕ್ ರೈಸ್ ಆಗ್ತಾರೆ. ಆ ಮಾತನ್ನು ವಾಪಸ್ ತಗೊಳ್ಳಲ್ಲ ಅಂತ ಸಂಗೀತ ಅವ್ರು ಹೇಳಿದ್ರು. ಸೊ ಅದಾದಮೇಲೆ ಅವ್ರು ಏನು ಕೌಂಟರ್ ಕೊಟ್ಟರು ಅಂತ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಕಾರ್ತಿಕ್ ಅವ್ರು ಹೇಳ್ತಾರೆ, ಬೇಡ ಅಂದರೆ ಜೇಬಲ್ ಮಡಿಕೊಳ್ಳಿ ಅಂತ ಹೇಳಿ ಅವ್ರು ಇಟ್ಕೊಂಡೆ ಬೇಕಾ ಬೇಕಾ ಅಂತೆಲ್ಲ ತೋರಿಸಿದ್ರು. ಇಂಥ ಎಲ್ಲ ಬೇಡ ಅಂತ ನನಗೆ ಅನ್ಸುತ್ತೆ. ಎಲ್ಲೋ ಸಂಗೀತಗೆ ಗೆಲ್ಲಕ್ಕೆ ದಾರಿ ಮಾಡ್ಕೊಡ್ತಿದ್ದಾರೆ ಅಂತ ಕೂಡ ಅನಿಸುತ್ತೆ ಕಾರ್ತಿಕ್ ಅವರು. ಸೊ ಅದು ತಿದ್ಕೊಂಡ್ರೆ ಒಳ್ಳೆಯದು. ಫೈನಲ್ ಆಗಿ ಇಲ್ಲಿ ಉತ್ತಮ ಅಂತ ಸಂಗೀತ ಡಿಸೈಡ್ ಆಗುತ್ತೆ. ಸೊ ಆಮೇಲೆ ಕಳಪೆ ಬಂದು ಪ್ರತಾಪ್ ಅಂತ ಡಿಸೈಡ್ ಆಗುತ್ತೆ. ಸೊ ಒಂದು ರೀತಿಯಲ್ಲಿ ನನಗೇನೋ ಅಷ್ಟೊಂದು ಪಾರ್ಶಿಯಾಲಿಟಿ ಅಂತ ಅನಿಸಿಲ್ಲ. ಸೊ ಹಾನೆಸ್ಟಾಗಿ ನಡೆದಿದೆ. ಕಳಪೆ ಅಂತ ವಿಚಾರ ಬಂದಾಗ ಅಲ್ಲಿ ನಮ್ರತಾ ಕೂಡ ಇದ್ದರು ಆ್ಯಂಡ್ ವರ್ತೂರವ್ರು ಕೂಡ ಇದ್ದರು. ಸೊ ಪ್ರತಾಪ್ ಇವ್ರು ಮೂರ್ನಾಲ್ಕು ಜನರಲ್ಲಿ ಒಂದು ಚೂಸ್ ಮಾಡಬೇಕಾಗಿತ್ತು. ಸೊ ಒಂದು ಮೂರು ಜನರಲ್ಲಿ ಕಳಪೆ ಪ್ರತಾಪ್ ಕೊಟ್ಟಿದ್ದು ನನಗೇನು ಅಷ್ಟೇನು ತೊಂದರೆ ಅಂತ ಅನಿಸಿಲ್ಲ. ತುಂಬ ತುಂಬ ಒಂದು ಹಾನೆಸ್ಟಾಗಿ ನಡೀತು. ಬಟ್ ವರ್ತೂರವ್ರದ್ದೊಂದು ಸರ್ಪ್ರೈಸ್ ಒಂದು ಹೇಳಿಕೆ ಬಂದಿದ್ದು, ವಿನಯ್ ಅವರಿಗೆ ಅವರು ಉತ್ತಮ ಕೊಟ್ಟರು. ಕಾರಣ ಏನು ಅಂತಂದರೆ, ಯಾವಾಗ ಯಾವಾಗ ಮನೆಗೆ ಗ್ರಾಸರಿಗಳು ಕಳ್ಕೊಂಡಾಗ ಸೊ ಅಲ್ಲಿ ಅಂದರೆ ಗ್ರಾಸರಿನ ಮತ್ತೆ ಪಡ್ಕೊಳ್ಳೋಕ್ಕೆ ಒಂದು ಹೆಲ್ಪ್ ಮಾಡಿದ್ದಂಥದ್ದು, ಅದು ಟಾಸ್ಕ್ ವಿಚಾರದಲ್ಲಾಗಿರ್ಬೋದು, ಬೇರೆ ಎಲ್ಲ ವಿಚಾರದಲ್ಲೂ ಕೂಡ. ಸೊ ವಿನಯ್ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಅದಕ್ಕೋಸ್ಕರ ಅವ್ರನ್ನ ಉತ್ತಮ ಕೊಡ್ತಾ ಇದ್ದೀನಿ ಅಂತ ಕೂಡ ಹೇಳಿದರು. ಸರ್ಪ್ರೈಸ್ ಅಂತ ನನಗೆ ಅನ್ಸುತ್ತೆ. ಅಷ್ಟೊಂದೆಲ್ಲ ನೆನಪಿಟ್ಕೊಂಡಿದ್ದಾರಲ್ಲ ಗ್ರಾಸರಿ ಟಾಸ್ಕಲ್ಲೆಲ್ಲ ತುಂಬ ಒಂದು ವಿನಯ್ ಅವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅಂತ. ಸೊ ಅದೊಂದು ಒಳ್ಳೆ ವಿಚಾರ ಅಂತ ನನಗೆ ಅನ್ಸುತ್ತೆ. ಸೊ ಇದೆಲ್ಲ ಆಗಿದ್ದಂದರೆ ಇನ್ನೊಂದು ಟಾಸ್ಕ್ ಬರುತ್ತೆ, ಅದು ಯಾವುದು ಮಾರುತಿ ಸುಜುಕಿ ಸ್ಪಾನ್ಸರ್ ಟಾಸ್ಕ್ ಅದು. ಸೊ ಅದರಲ್ಲೂ ಕೂಡ ವಿನಯ್ ವಿನ್ ಆಗ್ತಾರೆ. ಸೊ ಕಾರ್ ಏನು ಕೊಟ್ಟಿಲ್ಲ ಅಂತ ಅನ್ಸುತ್ತೆ, ಸುಮ್ಮನೆ ಒಂದು ಸ್ಪಾನ್ಸರ್ ಒಂದು ಟಾಸ್ಕ್ ಆಗಿತ್ತು ಅದು. ಸೊ ಪ್ರಮೋಷನ್ಗೋಸ್ಕರ ಸರಿಯಾಗಿ ಪ್ರಮೋಷನ್ ಮಾಡ್ತಿದ್ದಾರೆ, ಕೋಟಿಗಟ್ಟಲೆ ದುಡ್ಡು ಮಾಡ್ತಿದ್ದಾರೆ, ಇವ್ರಿಗೆ ಮಾತ್ರ ಒಂದು 50 ಲಕ್ಷ ಕೊಡ್ತಿದ್ದಾರೆ. ಸೊ ಜೊತೆಗೆ ಕಾರು ಅದೇನೋ ಕೊಡ್ತಾರಂತೆ, ಬೌನ್ಸ್ ಬೈಕ್ ಒಂದು. ಸೊ ನೋಡೋಣ ಏನಾಗುತ್ತೆ. ಸದ್ಯಕ್ಕೆ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.